ದಿನಕ್ಕೆ ಬಗೆದಷ್ಟು ಕೂಡ ಮುಡಾ ಅವ್ಯವಹಾರದ ಪ್ರಕರಣಗಳು ಸಾಕಷ್ಟು ದಾಖಲೆಗಳ ಸಮೇತ ಹೊರಗೆ ಬರ್ತಾ ಇರ್ತಕ್ಕಂಥದ್ದು. ಇವತ್ತು BJP ಕೂಡ ರಾಜ್ಯದಿಂದ ಪ್ರತಿಭಟನೆಗೆ ಮುಂದಾಗಿರ್ತಕ್ಕಂಥದ್ದು. ಪ್ರಮುಖವಾಗಿ ರಾಜ್ಯಪಾಲರನ್ನ ತೆಗಳಿರುವಂತಹ ವಿಚಾರ, ಹಾಗೇನೆ Ivan d souza ಅವರು ಏನು ಬಾಂಗ್ಲಾ ಮಾದರಿಯಲ್ಲಿ ರಾಜಭವನಕ್ಕೆ ನುಗ್ತೀವಿ ಅಂತ ಏನು ಹೇಳಿಕೆಯನ್ನು ಕೊಟ್ಟಿದ್ರು, ಇವೆಲ್ಲವನ್ನ ಖಂಡಿಸಿ ಇವತ್ತು BJP ನಾಯಕರು ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಮ್ಮ ಜೊತೆ ಈಗ ck ramamurthy ಅವರು ಇದ್ದಾರೆ, ಶಾಸಕರು, ಅವ್ರನ್ನ ಮಾತಾಡ್ತಾ ಹೋಗ್ತಾನೆ. ಸರ್, ಇವತ್ತಿನ ಪ್ರತಿಭಟನೆಯ ಮೂಲ ಉದ್ದೇಶ ಏನು ಮತ್ತೆ ನಿಮ್ಮ ಈ ಮೂಡ ವಿಚಾರವಾಗಿ ನೀವು ನಡೆಸ್ತಿರ್ತಕ್ಕಂಥ ಹೋರಾಟ ತಾರ್ಕಿಕ ಹಂತಕ್ಕೆ ಯಾವ ರೀತಿಯಾಗಿ ತಗೊಂಡು ಹೋಗ್ತೀರಿ?
ಈಗ ಗೌರವಾನ್ವಿತ ರಾಜ್ಯಪಾಲರಿಗೆ ಅವಹೇಳನಕಾರವಾಗಿ ಮಾತಾಡಿ ಇವತ್ತು ರಾಜಭವನ ನುಗ್ತೀವಿ, ಅವ್ರನ್ನ ಆಚೆ ಹಾಕ್ತೀವಿ, ಬಾಂಗ್ಲಾದೇಶನ ಯಾವ ಥರ ಆಯಿತು ಅದೇ ಮಾದರಿಯಲ್ಲಿ ನಾವು ನುಗ್ತೀವಿ ಅಂತ ಒಬ್ಬ ಜನಪ್ರತಿನಿಧಿ ಯಾರೊಬ್ಬ ಇದಾರಲ್ಲ ಅವನು ಐವಾನ್ ಡಿಸೋಜ, ಅವನ್ನ ಫಸ್ಟು ಒದ್ದು ಒಳಗಡೆ ಹಾಕಬೇಕು. ಅದಕ್ಕೆ ಈ ಹೋರಾಟವನ್ನು ಮಾಡ್ತಾಯಿದ್ದೀವಿ ನಾವು. ಈಗ ಏನಾಗಿದೆ ಪರಿಸ್ಥಿತಿ ಅಂತಂದರೆ, ಒಬ್ಬ ಜನಪ್ರತಿನಿಧಿ ನಾಲ್ಕು ಜನಕ್ಕೆ ನಾವು ಪಾಠ ಹೇಳಬೇಕೇ ಹೊರತು ನಾವು ಹೋರಾಟ ಮಾಡ್ತಾ ಇದ್ದೀವಿ, ರಾಜೀನಾಮೆಯನ್ನ ಕೇಳ್ತಾ ಇದ್ದೀವಿ, ಪಾದಯಾತ್ರೆಯನ್ನ ಮಾಡ್ತಾ ಇದ್ದೀವಿ, ರಸ್ತೆ ರಸ್ತೆಯಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ ಹೊರತು CM ಮನೆ ಒಳಗಡೆ ನುಗ್ತೀವಿ, ಆಚೆ ಹೇಳ್ಕೊಂಡ್ ಬರ್ತೀವಿ, ಗಡಿಪಾರು ಮಾಡ್ತೀವಿ ಅಂತ ಹೇಳಿದ ಕಾನೂನು ರೀತಿಯಲ್ಲಿ ರಾಜೀನಾಮೆ ಕೊಡು ಅಂತ ನಾವು ಕೇಳ್ತಾ ಇದ್ದೀವಿ ಹೊರತು ಇವನು ಈ ಥರ ಪ್ರಚೋದನಾಕಾರಿಯಾಗಿ ಮಾತಾಡಿ ಮಾಡುವಂಥದ್ದು ಅದು ಅಕ್ಷಮ್ಯ ಅಪರಾಧ. ಜಮೀರು ಕೂಡ ಇದೇ ಥರ ಮಾತಾಡಿದ್ದಾರೆ, ದಿನೇಶ್ ಗುಂಡೂರಾವ್ ಮಾತಾಡಿದ್ದಾರೆ. ನಾವು ಒತ್ತಾಯ ಮಾಡ್ತಾ ಇರೋದು, ದಯಮಾಡಿ ಯಾರ್ಯಾರು ಒಳಗಡೆ ನುಗ್ಗಿ ರಾಜಭವನಕ್ಕೆ ನುಗ್ಗಿ ಆಚೆ ಹಾಕ್ತೀವಿ ಬಾಂಗ್ಲಾ ಮಾದರಿ ಅಂತ ಹೇಳಿದ್ದಾರೆ, ಅವ್ರಿಗೆ ಗೂಂಡಾ ಕಾಯ್ದೆಯಲ್ಲಿ ಅವ್ರನ್ನ ನಾವು ಹಾಕ್ಬೇಕು. ದಯವಿಟ್ಟು ನಾವು ಕೂಡ ಕಂಪ್ಲೇಂಟ್ ಕೊಡೋರಿದ್ದೀವಿ. ಐವಾನ್ ಡಿಸೋಜರ್ ಅವ್ರ ಮೇಲೆ FIR ಮಾಡಲೇಬೇಕು, FIR ಮಾಡಲೇಬೇಕು. ಯಾಕೆಂದರೆ ಒಬ್ಬ ಜನಪ್ರತಿನಿಧಿಯಾಗಿ MLC ಆಗಿ ಮತ್ತು ಈ ಥರ ಹೇಳ್ತಾ ಇರೋದು ತಪ್ಪು ಅಂತ ಇವತ್ತು ಅನೇಕ ಹೋರಾಟಗಳನ್ನ ಇವತ್ತು ಮಾಡ್ತಾ ಇದ್ದೀವಿ. ರಾಜ್ಯಪಾಲರು ಬೆಲೆ ಕೊಡಬೇಕಲ್ಲ ನಾವು. ದನದ ಬೆತ್ತ ರಾಜ್ಯಪಾಲರು ಅಂತ ನಾವು ಯಾಕೆ ಕರಿತೀವಿ? ಗವರ್ನರ್ ಅನ್ನೋ ಎಲ್ಲರಿಗೂ ಒಂದೇ ಅವರು. ಅದಕ್ಕೆ ನೀವು FIR ಮಾಡಿದೀವಿ ಅಂತ ಅಂದ್ಬಿಟ್ಟು ಒಳಗಡೆ ಹಾಕ್ತೀವಿ, ರೌಡಿಸಮ್ ಮಾಡ್ತೀನಿ, ಇದು ಕಾಂಗ್ರೆಸ್ದು ಸಂಸ್ಕೃತಿನ ಎದ್ದು ತೋರಿಸ್ತಾ ಇದೆ.
3 ದಿನ ಆಯ್ತು, ಇನ್ನೂ ಕ್ರಮ ಆಗಿಲ್ಲ ಅಂತ.
ಕಂಪ್ಲೇಂಟ್ ಕೊಟ್ಟರೆ ಅದು ಯಾರು ಏನು ಮಾಡಬೇಕು ಅಂತ ಕಾನೂನು ರೀತಿಯಲ್ಲಿ ಚರ್ಚೆ ಮಾಡಿ ಮಾಡ್ತಾರೆ. ಅದು ಬಿಟ್ಟು ಹಂಸರಾಜ್ ಭಾರದ್ವಾಜ್ ಅವರು FIR ಮಾಡಿಬಿಟ್ರು ಯಡಿಯೂರಪ್ಪವ್ರ ಮೇಲೆ, ಅವರು ಕೂಡ ಪ್ರಯತ್ನಕ್ಕೆ ಅನುಮತಿ ಕೊಟ್ಟರು. BJP ಹೇಳ್ಬಿಟ್ರ ನುಗ್ತೀವಿ, ಒಳಗಡೆ ಗಲಾಟೆ ಮಾಡ್ತೀವಿ, ಕತ್ತಿ ರಾಜ್ಯ ತಗೊಂಡ್ಬರ್ತೀವಿ ಅಂತ ಹೇಳಿದ್ರೆ ಇಲ್ವಲ್ಲ. ಆ ದೃಷ್ಟಿಯಿಂದ ಇವ್ರಿಗೆ ಮಾನ ಮರ್ಯಾದೆ ಇದ್ದರೆ, ಕಾಂಗ್ರೆಸ್ನವ್ರಿಗೆ ಮಾನ ಮರ್ಯಾದೆ ಇದ್ದರೆ ದಯಮಾಡಿ ನಾಲ್ಗೆಗೆ ಬೀಗ ಹಾಕ್ಕೊಂಡು ಇವಾಗ ಏನು ಬೆಲೆ, ಕಾನೂನಿ ಬೆಲೆ ಕೊಡಬೇಕು, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು. ಅದಕ್ಕೆ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ, ಪ್ರತಿನಿತ್ಯ ಹೋರಾಟವನ್ನು ಮಾಡ್ತೀವಿ. ಇವತ್ತು ಮೈಸೂರು ಪಾದಯಾತ್ರೆಯರು ಸನ್ಮಾನ್ಯ ವಿಜಯೇಂದ್ರರವರು ಮತ್ತು ಆರ್ ಅಶೋಕ್ ಅವರು ಮತ್ತು ಎಲ್ಲ ಶಾಸಕರು, ಎಲ್ಲ ಕಾರ್ಯಕರ್ತರು 135 ಕಿಲೋಮೀಟರ್ ಬಿಸಿಲಲ್ಲಿ ಮಳೆಯಲ್ಲಿ ಪಾದಯಾತ್ರೆ ಮಾಡಿದ್ದಾರೆ. ಬರೀ ನಾವು ಕೇಳ್ತಾ ಇರೋದು ಯಾವುದೇ ಒಂದು ತಪ್ಪಾಗಿದೆ, ಸುಮಾರು 3-4 ಸಾವಿರ ಕೋಟಿ ಹಗರಣ ಇದು. ಬರೀ 14 ಸೈಟ್ ಅಲ್ಲ. ಕಳೆದ 1.5 ವರ್ಷದಿಂದ ಯಾರ್ಯಾರು ಬದಲಿ ನಿವೇಶನ ತಗೊಂಡಿದ್ದಾರೆ, ಎಲ್ಲಿಂದ ಎಲ್ಲಿಗೆ ತಗೊಂಡಿದ್ದಾರೆ, ಎಲ್ಲವೂ ಕೂಡ ಬರ್ತಾ ಇದೆ. ಯಾರೋ ಒಂದು ರೆಕ್ಟಿಫೈ, ಯಾವುದೋ ಒಂದು ಡೀಡ್ ಮಾಡಿಕೊಟ್ಟಿದ್ದಾರೆ, ಇನ್ಯಾರೋ ಅವರು ಮಾದೇವಪ್ಪ ಅವರ ಕುಟುಂಬಕ್ಕೆ ಪ್ರಾಪರ್ಟಿಗಳು ಮಾಡಿಕೊಟ್ಟಿದ್ದಾರೆ. ಸುಮಾರು ಸುಮಾರು ಜನ ಇವತ್ತು ಒಂದೊಂದಾಗಿ ಒಂದೊಂದಾಗಿ RTI ಕಾರ್ಯಕರ್ತರು ತೆಗಿತಾ ಇದ್ದಾರೆ. ನಿನ್ನೆ ಕೂಡ ಒಂದು ಬಂದಿದೆ, ಮುಖ್ಯಮಂತ್ರಿಗಳ ಕುಟುಂಬಕ್ಕೆ ಅವರೇನು ಕೇಳಿದ್ರು, ಕಸರೆ ಗ್ರಾಮದಲ್ಲಿ ಇರುವಂಥ ವ್ಯಾಲ್ಯೂಯೇಷನ್ ಏನು, ವಿಜಯನಗರ ಇರುವಂಥ ವ್ಯಾಲ್ಯೂಯೇಷನ್ ಏನಿದೆ, ರೂಲ್ಸ್ ಪ್ರಕಾರ, ಮುಡಾ ರೂಲ್ಸ್ ಪ್ರಕಾರ ಇರ್ಬೋದು, ಇಲ್ಲಿ ಬೆಂಗಳೂರಿನ BDA rules ಪ್ರಕಾರ ಇರ್ಬೋದು, ಬದಲಿ ನಿವೇಶನ ಕೊಡಬೇಕು ಅಂತಂದರೆ ಅಲ್ಲಿ ಆದಂಥ ನೆಕ್ಸ್ಟು ಯಾವುದೋ ಅದಕ್ಕೆ ಕೊಡಬೇಕೇ ಹೊರತು, ಆ ನಿವೇಶನ ಕೊಡಬೇಕೇ ಹೊರತು ಏಕಾಏಕಿ ವಿಜಯನಗರಕ್ಕೆ ಕೊಡುವಂಥ ಉದ್ದೇಶ ಏನಿದೆ ಇವ್ರದ್ದು?
ಪತ್ರನೇ ಬರ್ದಿಲ್ಲ ಇಷ್ಟು ದಿನ ಅಂತ ಹೇಳ್ತಾ ಇದ್ರು.
ಅದಕ್ಕೆ ಅವ್ರೇನು ಹೇಳಿದ್ರು, ನಾವು ಪತ್ರ ಬರೆದಿಲ್ಲ, ನನ್ನ ಹೆಂಡತಿ ಯಾವುದೇ ಕಾರಣಕ್ಕೂ ನಾವು ಯಾವುದೇ ಪತ್ರವನ್ನು ಬರೆದಿಲ್ಲ ಅಂತ ಒಂದು.
ಪತ್ರ ಬಹಿರಂಗ ಆಗಿದೆ.
ಈಗ ಪತ್ರ ಬಹಿರಂಗ ಆಗಿದೆ, ವೈಟ್ನರ್ಗಳು ಹಾಕಿ ತಿದ್ದಿದ್ದಾರೆ. ಯಾರು ತಿದ್ದಿದ್ದಾರೆ? ಸನ್ಮಾನ್ಯ ಸುರೇಶ್ ಅವರು ಹೆಲಿಕಾಪ್ಟರ್ ತಗೊಂಡು ಹೋಗಿ ಆ ಒಂದು 10 ಫೈಲ್ ತಗೊಂಬರೋಕ್ಕೆ ಹೆಲಿಕಾಪ್ಟರ್ ಹೋಗಿ ಹೆಲಿಕಾಪ್ಟರ್ ಕೂತ್ಕೊಂಡು ಅದನ್ನ ತಿದ್ದಿಸಿದ್ದಾರೆ ಅಧಿಕಾರಿಗಳು. ವೈಟ್ನರ್ ಹಾಕಿದ್ದಾರೆ. ಅದು ಆ ವೈಟ್ನರ್ ಬಗ್ಗೆ ತನಿಖೆ ಆಗಬೇಕು. ಅದಕ್ಕೆ ನಾವು ಹೇಳ್ತಾ ಇದ್ದೀವಿ, ದಯಮಾಡಿ CBIಗೆ ಇದು ಪ್ರಕರಣವನ್ನು ಕೊಡಿ. BJP ಅವರಿದ್ರೆ BJP ಒಳಗಡೆ ಕಳಿಸಿ, ಕಾಂಗ್ರೆಸ್ ಅವರಿದ್ರೆ ಕಾಂಗ್ರೆಸ್ ಒಳಗಡೆ ಕಳಿಸಿ. ಯಾಕೆ ಮೈ ಮೇಲೆ ಒಂಥರ ಹುಳ ಬಿಟ್ಕೊಂಡಂಗೆ ಜಿರಳೆ ಬಿಟ್ಕೊಂಡಂಗೆ ಯಾಕೆ ಕಿತ್ತಾಡ್ತಾ ಇದ್ದಾರೆ ಅಲ್ವಾ? ನೀವು ಕುಮಾರಸ್ವಾಮಿ ಅವ್ರದ್ದು ಏನೋ ಹಗರಣ ಅಂತ ನೀವು ಕೇಳ್ತಾ ಇದ್ದೀರಾ, ಮೈನ್ಸು. ನಿಮ್ಮ ಹಗರಣ ಯಾಕೆ ಒಪ್ಕೊಂಡಿದ್ದಿಲ್ಲ? ನೀವೇ ಹೇಳಿದ್ದೀರಲ್ಲ, ಎಲ್ಲದಕ್ಕೂ ಒಪ್ಕೊಂತ ಇದ್ರೆ vidhana soudha ದಲ್ಲಿ 89 ಕೋಟಿ ಹಗರಣ ಆಗಿದೆ ಅಂತ ಒಪ್ಕೊಂಡ್ರಿ. ಯಾವುದು ವಾಲ್ಮೀಕಿದು. ಇದರಲ್ಲಿ ನಂದೇನು ತಪ್ಪಿಲ್ಲ, ನನ್ನ ಹೆಂಡತಿದೇನು ತಪ್ಪಿಲ್ಲ ಅಂದಮೇಲೆ ನಿಮ್ಮ ಹೆಂಡತಿಯವರು ಯಾತಕ್ಕೆ ಅಪ್ಲಿಕೇಶನ್ ಬರ್ಕೊಟ್ರು? ಕಮಿಷನರ್ ಕೂಡ ಒಂದು ಟೈಮ್ನಲ್ಲಿ ಹೇಳ್ತಾರೆ ಅದು ಬೇಡ, ಅಲ್ಲಿ ನಿವೇಶನ ಕೊಡ್ತೇವೆ, ಅಲ್ಲಿ ಕೊಡೋಕ್ಕಾಗಲ್ಲ ನಮಗೆ ಅಂತ ಹೇಳಿದಾಗ ಬರೀ ಅಲ್ಲಿ 5,05,35,000 ರೂಪಾಯಿಗೆ ಜಮೀನಿ ತಗೊಂಡು ನೀವು 64 ಕೋಟಿ ಕೊಡಿ ಅಂತ ಹೆಂಗೆ ಕೇಳ್ತೀರಾ ನೀವು? ಯಾವ ಬೇಸ್ ಮೇಲೆ ಕೇಳ್ತೀರಾ? ಇದ್ರ ಬಗ್ಗೆ ನ್ಯಾಯಸಮ್ಮತವಾಗಿ ಭಾರತೀಯ ಜನತಾ ಪಾರ್ಟಿ ಹೋರಾಟವನ್ನು ಮಾಡ್ತಾ ಇದೆ.
Thank you sir. ಇದಿಷ್ಟು ಕೂಡ ಶಾಸಕರಾದಂಥ ck ramamurthy ಅವರ ಮಾತು.
ಬಲೋ ಭಾರತ್ ಮಾತಾ ಕಿ.
ಅವರು ಈಗಾಗಲೇ ಮುಖ್ಯಮಂತ್ರಿಗಳು ಹಿಂದೆ ಯಾವುದೋ ಪತ್ರವನ್ನ ಬರ್ದಿಲ್ಲ ಅಂತಿದ್ರು, ಆದ್ರೆ ಈಗ ಅವರ ಪತ್ನಿ ಪಾರ್ವತಿ ಅವರು ಬರ್ದಿರುವಂತಹ ಪತ್ರ ಬಹಿರಂಗ ಆಗಿರ್ತಕ್ಕಂಥದ್ದು.
ದಯವಿಟ್ಟು ಎಲ್ಲರೂ ಕೂಡ ಕುರ್ಚಿಯಲ್ಲಿ ಕುಳಿತುಕೋಬೇಕು ಅಂತೇಳಿ ಕಾರ್ಯಕರ್ತರಲ್ಲಿ ವಿನಂತಿ. ಹಾಗೆ ಈ ಒಂದು ಕಾಂಗ್ರೆಸ್ಸಿನ ಭ್ರಷ್ಟಾಚಾರವನ್ನ ಬಯಲಿಗೆಳೆದಿದ್ದಕ್ಕೋಸ್ಕರ ರಾಜ್ಯಪಾಲರ ವಿರುದ್ಧ ಅಸಭ್ಯವಾಗಿ ಅವಹೇಳನಕಾರಿಯಾಗಿ ಮಾತನಾಡಿರುವಂತಹ ಕಾಂಗ್ರೆಸ್ ಮುಖಂಡರ ವಿರುದ್ಧ ಒಂದು ಪ್ರತಿಭಟನೆ.
ಇದೆಲ್ಲವೂ ಕೂಡ ದಿನದಿಂದ ದಿನಕ್ಕೆ ಬಗೆದಷ್ಟು ಕೂಡ ಸ್ಫೋಟಕ ಅಂಶಗಳು ಹೊರಗೆ ಬರ್ತಾ ಇದೆ. ಇದೆಲ್ಲದನ್ನು ಕೂಡ ಒಟ್ಟಾರೆಯಾಗಿ ಇದರ ಸತ್ಯಾಂಶ ಹೊರ ಬರಬೇಕು ಅಂದ್ರೆ ಸಿಬಿಐಗೆ ಕೊಡಬೇಕು ಅಂತ ಹೇಳಿ ಆಗ್ರಹಿಸಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸುರೇಶ್, republic kannada, ಬೆಂಗಳೂರು.